ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. 2026 ಜನವರಿ ತಿಂಗಳ ಮೇಷರಾಶಿ ಸಂಜಾತರಲ್ಲಿ ಅಶ್ವಿನಿ ಹಾಗೂ ಕೃತಿಕಾ ನಕ್ಷತ್ರ ಸಂಜಾತರಿಗೆ ಅಧಿಕ ಶುಭ ಫಲಗಳಿವೆ. ಭರಣಿ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲ. ಈ ಜನವರಿ ತಿಂಗಳಲ್ಲಿ ಶನಿಯ ಸಾಡೆ ಸಾತಿ ಸಂಚಾರದ ತೀವ್ರತೆ ಏನಿದೆ ಸ್ವಲ್ಪ ಹೆಚ್ಚಾಗಿಯೇ ಮೇಷರಾಶಿ ಸಂಜಾತರನ್ನು ಕಾಡಬಹುದು. ಏಕೆಂದರೆ 12ನೇ ಮನೆ ಅಂದರೆ ನಷ್ಟ ಸ್ಥಾನದಲ್ಲಿ ಶನಿಯ ಸಂಚಾರವಿರುವುದು, ಮೂರನೇ ಮನೆ ಅಂದರೆ ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರವಿರುವುದು, ನಾಲ್ಕನೇ ಮನೆಯಾದಂತಹ ಸಿಂಹರಾಶಿಯಲ್ಲಿ ಕೇತುವಿನ ಸಂಚಾರವಿದ್ದು ಜನವರಿ 14ರವರೆಗೂ ಅಂದರೆ ತಿಂಗಳ ಮೊದಲಾರ್ಧ ನಿಮಗೆ 9ನೇ ಮನೆಯ ಆದಿತ್ಯನ ಸಂಚಾರವೇನಿರುತ್ತದೆ. ಈ ಎಲ್ಲ ಗ್ರಹಗಳ ಗೋಚಾರ ಫಲದಿಂದ ಮೇಷರಾಶಿ ಸಂಜಾತರಿಗೆ ಅನಾರೋಗ್ಯ ಬಾಧೆ ಕಾಡುವ ಸಾಧ್ಯತೆ ಹೆಚ್ಚಿದೆ. ಉಸಿರಾಟದ ಸಮಸ್ಯೆ, ಶೀತೋಷ್ಣ ವೈಪರೀತ್ಯ, ವಾತ ಹಾಗೂ ಉದರ ಸಂಬಂಧಿತ ಕಾಯಿಲೆಗಳು, ಅಜೀರ್ಣ ಇತ್ಯಾದಿ ಈ ತಿಂಗಳಲ್ಲಿ ಮೇಷರಾಶಿ ಸಂಜಾತರನ್ನು ಪೀಡಿಸಬಹುದು. ಹೀಗಾಗಿ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ, ಶಿಸ್ತು ನಿಯಮದ ಪ್ರತಿನಿತ್ಯದ ಜೀವನ ಶೈಲಿ ಏನಿದೆ, ಸೂಕ್ತ ವಿಶ್ರಾಂತಿ ಹಾಗೂ ಅವಶ್ಯಕತೆಗೆ ಬೇಕಾಗಿರುವಷ್ಟು ನಿದ್ದೆ ಮಾಡುವುದರಿಂದ ಸ್ವಾಸ್ಥ್ಯ ಸಂರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಹಾಗೆಯೇ ಶನಿಮುದ್ರೆ, ಪ್ರಾಣಮುದ್ರೆ ಮತ್ತು ಅಪಾನವಾಯು ಮುದ್ರೆ ಈ ಮೂರು ಮುದ್ರೆಗಳನ್ನು ನಿರಂತರವಾಗಿ ಪ್ರತಿನಿತ್ಯವೂ ತಪ್ಪದೇ ಮಾಡುವುದರಿಂದ ಸ್ವಾಸ್ಥ್ಯ ಸಂರಕ್ಷಣೆಗೆ ಅದು ಸಹಕಾರಿಯಾಗುತ್ತದೆ. ಈ ತಿಂಗಳಲ್ಲಿ ವೈಯಕ್ತಿಕ ಜೀವನದಲ್ಲಿಯೂ ಕೆಲವೊಂದಿಷ್ಟು ಹಿನ್ನಡೆಗಳು ಸಂಭವಿಸಬಹುದು. ಅಂದುಕೊಂಡಂತೆ ಆಗದೇ ಇರುವುದು, ಸತಿ ಪತಿ ನಡುವೆ ಹೊಂದಾಣಿಕೆಯ ಕೊರತೆ, ಪ್ರೀತಿ ಹಾಗೂ ಪ್ರೇಮ ಸಂಬಂಧಗಳಲ್ಲಿರುವವರು ದೂರಾಗುವಂತಹ ಸಾಧ್ಯತೆ, ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಅಪನಂಬಿಕೆ ಮೂಡಿ ಸಂಬಂಧಗಳು ಬಿರುಕು ಬಿಡುವ ಎಲ್ಲ ಸಾಧ್ಯತೆಗಳು ಇವೆ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳ ಮೊದಲಾರ್ಧವು ನಿಮಗೆ ಅಷ್ಟು ಉತ್ತಮವಾಗಿರಲಾರದು. ತಿಂಗಳ ದ್ವಿತೀಯಾರ್ಧದ ನಂತರ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುತ್ತಾ ಹೋಗುತ್ತದೆ. ಇನ್ನು ಉದ್ಯೋಗಿಗಳಿಗೆ ಅಧಿಕವಾದಂತಹ ಕೆಲಸದ ಒತ್ತಡ ಹಾಗೂ ಉದ್ಯೋಗ ವಿಚಾರವಾಗಿ ಒಂದು ಅಸ್ಥಿರತೆ ಮತ್ತು ಅಸ್ಪಷ್ಟತೆ ಕಾಡುತ್ತಿರುತ್ತದೆ. ಷೇರು ವ್ಯವಹಾರಿಗಳು ಹಾಗೂ ಹಣಕಾಸು ಲೇವಾದೇವಿದಾರರು ವಿಶೇಷ ಜಾಗ್ರತೆ, ಎಚ್ಚರಿಕೆ ಈ ತಿಂಗಳಲ್ಲಿ ವಹಿಸಲೇಬೇಕಾಗುತ್ತದೆ. ವಿದ್ಯಾರ್ಥಿ ವರ್ಗಕ್ಕೆ ಶುಭಾಶುಭ ಮಿಶ್ರ ಫಲಗಳುಂಟು. ವ್ಯಾಪಾರಿಗಳಿಗೆ ತಿಂಗಳ ದ್ವಿತೀಯಾರ್ಧದಿಂದ ಉತ್ತಮವಾದಂತಹ ಹಣ ಲಾಭ ಬರಲಿದೆ. ವೃತ್ತಿಯಲ್ಲಿ ಉನ್ನತಿಯುಂಟು. ಹಾಗೆಯೇ ಸ್ವಯಂ ವೃತ್ತಿಯಲ್ಲಿರುವವರಿಗೆ ಹೊಸ ಹೊಸ ಅವಕಾಶಗಳು ಲಭ್ಯವಾಗುತ್ತದೆ. ಅದರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆಗಳು ಉಂಟಾಗಲಿದೆ. ಮೇಷರಾಶಿ ಸಂಜಾತರ ಯಾವುದೇ ರೀತಿಯ ಸಮಸ್ಯೆಗಳು ಕಾಡುತ್ತಿದ್ದಲ್ಲಿ ಆ ಸಮಸ್ಯೆಗಳ ಪೀಡಾ ಪರಿಹಾರಾರ್ಥವಾಗಿ ಪ್ರತಿನಿತ್ಯವೂ ಶ್ರದ್ಧಾಭಕ್ತಿಯಿಂದ ಶ್ರೀದೇವಿ ಖಡ್ಗಮಾಲ ಸ್ತೋತ್ರ ಹಾಗೂ ಶಿವ ಪಂಚ ರತ್ನ ಅಕ್ಷರಮಾಲಾ ಸ್ತೋತ್ರ ಪಠಿಸುವುದರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ನೀವು ಅಂದುಕೊಂಡಂತಹ ಕಾರ್ಯಗಳು ಕೈಗೂಡಲಿದೆ. ನಿಮಗೆಲ್ಲರಿಗೂ ಭಗವಂತನು ಶ್ರೇಯಸ್ಸನ್ನುಂಟು ಮಾಡಲಿ, ನಿಮ್ಮ ಸಮಸ್ಯೆಗಳು ಪರಿಹಾರವಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.